ನಮಸ್ಕಾರ ಸ್ನೇಹಿತರೆ, ನಮ್ಮ ಕಥಾ ಟಿವಿಗೆ ನಿಮಗೆ ಸ್ವಾಗತ. ಸ್ನೇಹಿತರೆ, ಇವತ್ತಿನ ಕತೆ ಬಂದ್ಬಿಟ್ಟು ಭಿಕ್ಷುಕನ ಕತೆ ಅಂತ. ಕತೆ ಒಂದು ತುಂಬ ಚೆನ್ನಾಗಿದೆ, ಕೊನೆಯವರೆಗೂ ನೋಡಿ. ಸ್ನೇಹಿತರೆ, ಅನಂತಪುರ ಎಂಬ ಒಂದು ಊರಿರುತ್ತೆ. ಹತ್ತಾರು ಕೆರೆಗಳನ್ನು ಹೊಂದಿದ ಈ ಊರಿನಲ್ಲಿ ಒಂದು ನದಿ ಹರಿಯುತ್ತಿರುತ್ತೆ. ನದಿಯ ದಡದಲ್ಲಿ ಬಹು ಪುರಾತನವಾದ ಒಂದು ದೇವಾಲಯ ಇರುತ್ತೆ. ಊರಿನಲ್ಲಿ ಒಬ್ಬ ಭಿಕ್ಷುಕ ಇರ್ತಾನೆ. ದೇವಾಲಯದ ಪೌಳಿಯಲ್ಲಿ ಆತನ ವಾಸ ಮಾಡ್ತಿರ್ತಾನೆ. ದಿನವೆಲ್ಲ ಬೇಡಿ ತಂದ ಕಾಳುಗಳನ್ನು ಬೇಯಿಸಿ ತನ್ನ ಊಟಕ್ಕೆ ವ್ಯವಸ್ಥೆ ಮಾಡ್ಕೊಳ್ತಿರ್ತಾನೆ. ಭಿಕ್ಷುಕ ಮಲಗುತ್ತಲೇ ತನ್ನ ದಾರಿದ್ರ್ಯ ಯಾವಾಗ ತಪ್ಪುತ್ತದೆ ಎಂದು ಯೋಚಿಸುತ್ತಲೇ ಇರ್ತಾನೆ. ಒಂದಲ್ಲ ಒಂದು ದಿನ ಆ ಭಗವಂತ ಸುವರ್ಣ ರಥವೇರಿ ಬಂದು ತನ್ನ ದುಃಖವನ್ನು, ಬಡತನವನ್ನು ದೂರ ಮಾಡಬಹುದು ಎಂದ ಕನಸು ಕಾಣ್ತಾನೆ ಇರ್ತಾನೆ. ಆದರೆ ಅವನ ಕನಸು ನನಸಾಗಲೇ ಇಲ್ಲ. ಹೀಗೆಯೇ ಒಂದಿನ ಕತ್ತಲು ಸರಿದು ಬೆಳಕು ಹರಿದು ಪೂರ್ವದಲ್ಲಿ ಸೂರ್ಯ ಮೂಡಿ ಬಂಗಾರ ಬಣ್ಣ ಎಲ್ಲೆಡೆ ಪಸರಿಸಿ ತೊಡಗುತ್ತೆ. ಮಲಗಿದ್ದ ಆ ಭಿಕ್ಷುಕ ಎದ್ದು ಹೊಳೆಯ ಹತ್ತಿರ ನದಿಯ ದಡದಲ್ಲಿ ಬರ್ತಾನೆ. ನದಿಯ ನೀರೆಲ್ಲ ಹೊಂಬಣ್ಣವಾಗಿರುತ್ತದೆ. ಸ್ನಾನ ಮಾಡುತ್ತಲೇ ಮನಸ್ಸು ಉಲ್ಲಾಸದಿಂದ ತುಂಬಿತು. ನೀರಿನಿಂದ ಹೊರಬರುತ್ತಲೇ ದೂರದಲ್ಲಿ ಚೆಂಬೆಳಕು ಕಾಣಿಸುತ್ತದೆ. ತಾನು ಕನಸಿನಲ್ಲಿ ಕಂಡ ಸ್ವರ್ಣರಥ ತನ್ನತ್ತ ಬರುತ್ತಿರುವುದನ್ನು ಕಂಡು ಆತನಿಗೆ ಆಶ್ಚರ್ಯವಾಗುತ್ತದೆ. ರಥ ತನ್ನತ್ತ ಬಂದು ನಿಂತಿದ್ದನ್ನು ಕಂಡು ಖುಷಿಪಡ್ತಾನೆ. ರಥದಿಂದ ದೇವನು ಬಂದು ನಸುನಕ್ಕು ಭಿಕ್ಷುಕನ ಮನದಲ್ಲಿ ಇನ್ನು ನನ್ನ ದುರ್ದಶೆ ದೂರವಾಗುತ್ತದೆ, ತನಗೆ ಬೇಕಿದ್ದನ್ನು ಇವನು ಹತ್ತಿರ ಬೇಡಿ ಪಡೆಯಬಹುದು ಎಂದು ವಿಚಾರಿಸುತ್ತಾನೆ. ಆಗ ಆ ದೇವನು ಮುಗುಳು ನಗುತ್ತಾ, ನನಗೆ ಕೊಡಬಹುದಾದ ನಿನ್ನಲ್ಲಿ ಏನಾದರೂ ಇದೆಯೇ? ದಯವಿಟ್ಟು ಅದನ್ನು ನಿರ್ಮಲ ಮನಸ್ಸಿನಿಂದ ನೀಡು ಎನ್ನುತ್ತಾನೆ. ಅವನ ಮಾತು ಕೇಳಿ ಆಶ್ಚರ್ಯದಿಂದ ಭಿಕ್ಷುಕನಲ್ಲಿ ಭಿಕ್ಷೆಯೇ ಎಂದು ಪ್ರಶ್ನಾರ್ಥಕವಾಗಿ ನೋಡಿದ. ಅದಕ್ಕೆ ಮುಗುಳು ನಗುತ್ತಾ, ಹೌದು, ನಿನ್ನಲ್ಲಿ ಏನಿದೆಯೋ ಅದನ್ನೇ ಸ್ವಚ್ಛ ಮನಸ್ಸಿನಿಂದ ನೀಡು ಎಂತಾನೆ. ತಿರುಕನಿಗೆ ಬಹಳ ನಿರಾಶೆಯಾಗುತ್ತದೆ. ಅನ್ಯ ಮನಸ್ಕನಾದ ಆಗಂತುಕನ ಮೇಲೆ ಕೋಪ ಬರಲಾರಂಭಿಸುತ್ತದೆ. ಆದರೆ ಎದುರಿಗೆ ನಿಂತ ವ್ಯಕ್ತಿ ನಗುತ್ತಲೇ ನಿಂತಿದ್ದ. ಅವನನ್ನು ಸಾಗ ಹಾಕಬೇಕು. ತನ್ನ ಜೋಳಿಗೆಯಿಂದ ಒಂದು ಮುಷ್ಟಿಯಷ್ಟು ಕಾಳನ್ನು ಆತನಿಗೆ ನೀಡ್ತಾನೆ. ಆ ದಿನವೆಲ್ಲ ಅವನದೇ ನೆನಪಿನಲ್ಲಿ ಭಿಕ್ಷೆ ಬೇಡುತ್ತಾ ಸಾಕ್ತಾನೆ. ಸಂಜೆಯಾಗುತ್ತಲೇ ಎಂದಿನಂತೆ ಗುಡಿಯ ಪೌಳಿಗೆ ಬರ್ತಾನೆ. ದಿನವೆಲ್ಲ ಬೇಡಿ ತಂದ ಕಾಳುಗಳನ್ನು ತನ್ನ ಜೋಳಿಗೆಯಿಂದ ಸುರಿತಾನೆ. ಅವನಿಗೆ ಆಶ್ಚರ್ಯವಾಗುತ್ತದೆ. ತಂದ ಕಾಳುಗಳಲ್ಲಿ ಹತ್ತಾರು ಸುವರ್ಣ ಕಾಳುಗಳು, ಅಂದರೆ ಬಂಗಾರದ ಕಾಳುಗಳು. ಅವನಿಗೆ ಎಲ್ಲವೂ ಅರ್ಥವಾಯಿತು. ತಾನು ನೀಡಿದ ಹಿಡಿ ಕಾಳು ಕಾಳಿಗಾಗಿ ಈ ಸುವರ್ಣ ಕಾಳುಗಳನ್ನು ಭಗವಂತ ನನಗೆ ನೀಡಿದ್ದಾನೆ. ತನ್ನಲ್ಲಿಯೇ ಸಾಕಷ್ಟು ಕಾಳುಗಳಿದ್ದರೂ ದಾನ ಮಾಡುವಲ್ಲಿ ಲೋಭಿತನ ಲೋಭಿತನ ತೋರಿಸಿದೆ. ತನ್ನ ಸಂಗ್ರಹ ಬುದ್ಧಿಗೆ ತಕ್ಕ ಪ್ರತಿಫಲ ನೀಡಿದ್ದಾನೆ ಎಂದು ಮನಸ್ಸಿನಲ್ಲಿಯೇ ಮರುಗಿದ. ಅವನು ಜೀವನವಿಡೀ ಭಿಕ್ಷೆ ಬೇಡುತ್ತಲೇ ಜೀವನವನ್ನು ಸಾಗಿಸ್ತಾನೆ. ಸ್ನೇಹಿತರೆ, ಈ ಕಥೆಯಿಂದ ನಾವು ಏನು ಕಲಿಬೇಕಂದ್ರೆ, ನಾವು ಯಾವುದನ್ನು ಕೀಳು ಭಾವನೆಯಿಂದ ನೋಡಬಾರದು, ನಮ್ಮ ಮನಸ್ಸು ಸ್ವಚ್ಛವಾಗಿರಬೇಕು ಎನ್ನುವುದೇ ಈ ಕಥೆಯ ಒಂದು ಸಾರಾಂಶವಾಗಿದೆ. ಸ್ನೇಹಿತರೆ, ಇನ್ನೂ ಇಂತಹ ಹೆಚ್ಚಿನ ಕಥೆಗಳಿಗಾಗಿ ನಮ್ಮ ಕಥಾ ಟಿವಿನ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮ ಕಥಾ ಟಿವಿನ ಶೇರ್ ಮಾಡಿ.